ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಆದ್ರೆ ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ mid-week Elimination. ಒಟ್ಟು ಐದು ಜನ ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಈ ಐದು ಸ್ಪರ್ಧಿಗಳಲ್ಲಿ mid-week Elimination ಅಲ್ಲಿ ಹೋಗುವಂತಹ ಸ್ಪರ್ಧಿ ಯಾರು? ಇದರ ಜೊತೆಗೆ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಕೂಡ ಇದೆ. ಘಟಾನುಘಟಿ ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಷನ್ ಜಾಲಕ್ಕೆ ಸಿಲುಕಿಕೊಂಡಿರೋದು. ಆ ಐದು ಸ್ಪರ್ಧಿಗಳಲ್ಲಿ ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಈ ವಾರದಲ್ಲಿ mid-week Elimination ಮಾಡ್ತಾ ಇದ್ದಾರೆ ಅಂತ ಹೇಳಿ ನ್ಯೂಸ್ ಬಂದಿದೆ. ಇದೀಗ mid-week Elimination ಅಲ್ಲಿ ಮೋಕ್ಷಿತ್ ಅವರು ಸಿಕ್ಕಾಪಟ್ಟೆ ಡೇಂಜರ್ ಝೋನ್ ಅಲ್ಲಿ ಇರುವಂತದ್ದು. ತಮ್ಮ ಒಂದು ಟಾಸ್ಕ್ ಆಗಿರ್ಬೋದು, ಕಾಂಟ್ರಿಬ್ಯೂಷನ್ ಆಗಿರ್ಬೋದು ಸಿಕ್ಕಾಪಟ್ಟೆ ಕಡಿಮೆ ಇರುವಂತದ್ದು. ಡೇ ಒನ್ ಇಂದನೂ ಸಾಕಷ್ಟು ಕಸರತ್ತು ಮಾಡಿದ್ರು ಕೂಡ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಬೇರೆಯವ್ರಿಗೂ ನೋವಾಗ್ಬಾರ್ದು, ನನಗೂ ನೋವಾಗ್ಬಾರ್ದು ಅಂತ ಟಾಸ್ಕ್ ಅನ್ನೇ ಬಿಟ್ಟುಕೊಡುವಂತಹ ರೀತಿಯಲ್ಲಿ ಟಾಸ್ಕ್ ಅನ್ನ ಆಡ್ತಿದ್ದಂತಹ ಮೋಕ್ಷಿತ, ಹಾಗೆ ಕೆಲವೇ ಕೆಲವು ಸ್ಪರ್ಧೆಗಳ ಜೊತೆಗೆ ಮಾತ್ರ ಕ್ಲೋಸ್ ಆಗಿದ್ದಂತಹ ಮೋಕ್ಷಿತ mid-week Elimination ಅಲ್ಲಿ ಎಲಿಮಿನೇಟ್ ಆಗೋದು ಕನ್ಫರ್ಮ್ ಆಗಿದೆ. ಇನ್ನು ವಾರಾಂತ್ಯದಲ್ಲಿ ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ಡಬಲ್ ಎಲಿಮಿನೇಷನ್ ಶಾಕಿಂಗ್ ಅನ್ನ ತಂದು ಕೊಟ್ಬಿಟ್ಟಿದೆ. ಈಗಾಗಲೇ ಮೋಕ್ಷಿತ್ ಅವರು ಎಲಿಮಿನೇಟ್ ಆದ್ರೆ ಇನ್ನು ಡಬಲ್ ಎಲಿಮಿನೇಷನ್ ಅಲ್ಲಿ ಭವ್ಯ ಹಾಗೂ ಧನ್ರಾಜ್ ಅವರು ಈ ವಾರದಲ್ಲಿ ಸಿಕ್ಕಾಪಟ್ಟೆ ಡೇಂಜರ್ ಝೋನ್ ಅಲ್ಲಿ ಇರುವಂತದ್ದು. ಡಬಲ್ ಎಲಿಮಿನೇಷನ್ ಆಗುತ್ತೆ ಅನ್ನೋದಾಯ್ತು ಅಂದ್ರೆ ಭವ್ಯ ಮತ್ತು ಧನ್ರಾಜ್ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗ್ತಾರೆ. ಇನ್ನು ಚೈತ್ರ ಹಾಗೆ ತ್ರಿವಿಕ್ರಮ್ ಅವರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಈ ವಾರದಲ್ಲಿ ಅವರು ಉಳ್ಕೊಳ್ತಾರೆ. ಸದ್ಯ ಈ ವಾರದಲ್ಲಿ ಬರೋಬ್ಬರಿ ಮೂರು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾ ಇರುವಂತದ್ದು. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ಬೇಕು, ಯಾರು ಉಳ್ಕೊಳ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.